ಉಮ್ಮನ ಕಥೆ. ನಮ್ಮ ಮನೆಯ ಬಳಿಯಲ್ಲಿ ಒಂದು ಚಿಕ್ಕ ತೋಟದ ಗಡಿಯಾಚೆಯ ಮನೆಯಿತ್ತು. ಮರಗಳಿಂದ ಸುತ್ತುವರೆದ ಎಲ್ಲಾ ಕಾಲದಲ್ಲೂ ತಂಪು ತುಂಬಿದ್ದ ಮನೆಯನ್ನು ನಾವು ಅಕ್ಕಪಕ್ಕ ಎಂದು ಕರೆದಿರಲಿಲ್ಲ. ಅದು ಬೇರೆ ಮನೆಯಾಗಿರಲಿಲ್ಲದು ನಮ್ಮ ಮನೆಯ ಒಂದು ಭಾಗವೇ ಆಗಿತ್ತು. ಅಲ್ಲಿ ಏಳು ಮಕ್ಕಳ ತಾಯಿಯಾಗಿ ಒಬ್ಬ ಉಮ್ಮ ತನ್ನ ಏಳು ಗಂಡು ಮಕ್ಕಳ ಗುಂಪಿನ ನಡುವೆ ಚಾಣಾಕ್ಷತನದಿಂದ ಬದುಕುತ್ತಿದ್ದರು. ನಾನು ಅವರನ್ನು ಎನ್ನಮ್ಮ ಎಂದು ಕರೆಯುತ್ತಿದ್ದೆ. ಆ ಕರೆಗೆ ಒಂದು ಕಥೆ ಇತ್ತು, ನನ್ನ ಆಟದ ಸಂಗಾತಿಯ ಕಥೆ. ಎನ್ನಮ್ಮನ ದೊಡ್ಡ ಮಗನ ಮಗಳು ಆರು ತಿಂಗಳಾಗುವಾಗ ಉಮ್ಮ ಮತ್ತೆ ಗರ್ಭಿಣಿಯಾದರು. ಆ ಕಿರಿಯ ಮಗುವನ್ನು ನೋಡಿಕೊಳ್ಳಲು ಕಷ್ಟವಾದಾಗ ಯಾವುದೇ ತೊಡಕಿಲ್ಲದೆ ಉಮ್ಮ ಆ ಕೂಸನ್ನು ತನ್ನ ಕೈಯಿಂದ ತೆಗೆದುಕೊಂಡರು. ಆ ಮನೆಯ ಅಂಗಣದಲ್ಲಿಯ ಬಡಕೂಸು ಉಮ್ಮನ ಪ್ರೀತಿಯಲ್ಲಿ ಬೆಳೆಯಿತು. ಆ ಕೂಸು ಎಂದು ಉಮ್ಮನ ಮಡಿಲಲ್ಲಿ ಮಲಗಿ ಉಮ್ಮನ ಕೈಯಿಂದ ಊಟ ತಿಂದು ಉಮ್ಮನ ಮಡಿಲಲ್ಲಿ ಕಥೆಗಳನ್ನು ಕೇಳಿತು. ಆ ಕೂಸು ಉಮ್ಮನನ್ನು ಎನ್ನಮ್ಮ ಎಂದು ಕರೆಯಿತು. ಆ ಕರೆಯನ್ನು ಕೇಳಿ ನಾನು ಅಂತೆ ಕರೆದೆ. ಆ ಕರೆ ನನ್ನ ಹೃದಯದಲ್ಲಿ ಚಿತ್ರಿತವಾಯಿತು. ಅದು ಕೇವಲ ಹೆಸರಾಗಿರಲಿಲ್ಲದು ಪ್ರೀತಿಯ ಒಂದು ಪದವಾಗಿತ್ತು. ಕಾಲ ಕಳೆದು ಹೋಯಿತು. ಆ ಚಿಕ್ಕ ಮಕ್ಕಳೆಲ್ಲರೂ ಒಬ್ಬೊಬ್ಬರಾಗಿ ದೊಡ್ಡವರಾದರು. ಅವರು ಮದುವೆಯಾದರು, ತಮ್ಮದೇ ಜೀವನವನ್ನು ಕಟ್ಟಿಕೊಂಡರು. ಆರು ಗಂಡು ಮಕ್ಕಳು ಮತ್ತು ಒಬ್ಬ ಹೆಣ್ಣು ಮಗುವಿನ ಒಟ್ಟು ಏಳು ಮಕ್ಕಳು ಜೀವನದಲ್ಲಿ ಉನ್ನತ ಸ್ಥಾನವನ್ನು ತಲುಪಿದರು. ಅವರ ಮನೆಗಳಲ್ಲಿ ಸಂಪತ್ತು ಮತ್ತು ಸಂತೋಷ ತುಂಬಿತ್ತು. ಆದರೆ ಆ ಮನೆಯ ಸಂತೋಷದ ಬೆಳಕು ಕ್ರಮೇಣ ಮಂಗಲಾಗತೊಡಗಿತು. ಉಮ್ಮನ ಮಕ್ಕಳು ಯಾರೂ ಅವರನ್ನು ತಮ್ಮೊಡನೆ ಕರೆದುಕೊಳ್ಳಲು ಸಿದ್ಧರಿರಲಿಲ್ಲ. ಕೊನೆಗೆ ಉಮ್ಮ ತನ್ನ ಮಗಳ ಮನೆಯಲ್ಲಿ ಒಬ್ಬ ಅತಿಥಿಯಂತೆ ಕುಗ್ಗಿಕೊಂಡರು. ಕಳೆದ ದಿನ ನನ್ನ ಅಕ್ಕ ಉಮ್ಮನನ್ನು ಭೇಟಿಯಾಗಲು ಹೋಗಿದ್ದರು. ಅಕ್ಕನ ಕಣ್ಣುಗಳು ತುಂಬಿ ಧ್ವನಿ ತಡವರಿತು. ಅವರ ಸ್ಥಿತಿ ತುಂಬಾ ದಯನೀಯವಾಗಿತ್ತು ಎಂದು ಅಕ್ಕ ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದರು. ಹಲವಾರು ಕಾಲದಿಂದ ಅವರ ಮಕ್ಕಳು ಯಾರೂ ಭೇಟಿಯಾಗಲು ಬಂದಿಲ್ಲ. ಎಲ್ಲರೂ ತಿಂಗಳಿಗೊಮ್ಮೆ ಹಣ ಕಳುಹಿಸುತ್ತಾರೆ, ಆದರೆ ಯಾರಿಗೂ ಬಂದು ಭೇಟಿಯಾಗಲು ಸಮಯವಿಲ್ಲ. ಅಕ್ಕನ ಮಾತುಗಳು ನನ್ನ ಮನಸ್ಸಿನಲ್ಲಿ ಒಂದು ನೋವನ್ನು ಉಂಟುಮಾಡಿದವು. ಉಮ್ಮಗೆ ಈಗ ಬೇಕಿರುವುದು ಹಣವಲ್ಲ, ಪ್ರೀತಿಯ ಆಶ್ವಾಸ. ಮರುದಿನವೇ ನಾನು ಕಚೇರಿಯಿಂದ ರಜೆ ತೆಗೆದುಕೊಂಡೆ. ನನ್ನ ಮನಸ್ಸಿನಲ್ಲಿ ಒಂದೇ ಆಲೋಚನೆ, ನನ್ನನ್ನು ನನ್ನ ಆಟದ ಸಂಗಾತಿಯನ್ನು ಒಂದೇ ರೀತಿಯಲ್ಲಿ ಪ್ರೀತಿಯಿಂದ ಒಡಗೂಡಿಸಿದ ಆ ಉಮ್ಮನನ್ನು ಒಮ್ಮೆ ಭೇಟಿಯಾಗಬೇಕು. ನನ್ನ ಬೈಕ್ ಆ ಮನೆಯ ಅಂಗಣಕ್ಕೆ ತಲುಪಿದಾಗ ಹಳೆಯ ಜ್ಞಾಪಕಗಳು ನದಿಯಂತೆ ಮನಸ್ಸಿನಲ್ಲಿ ಹರಿದವು. ತುಂಬು ನಗೆಯೊಂದಿಗೆ ನನ್ನನ್ನು ಸ್ವಾಗತಿಸಿದ ಉಮ್ಮನ ಮುಖ, ನನ್ನ ಆಟದ ಸಂಗಾತಿಯ ನಗೆಯ ಮನೆಯ ತೇವಾಂಶದ ವಾಸನೆ. ಆದರೆ ಒಳಗೆ ಪ್ರವೇಶಿಸಿದಾಗ ಕಂಡ ದೃಶ್ಯ ನನ್ನನ್ನು ದಿಗಿಲುಗೊಳಿಸಿತು. ಹಾಸಿಗೆಯಲ್ಲಿ ಕುಗ್ಗಿಕೊಂಡು ಮಲಗಿರುವ ಒಂದು ರೂಪ, ಕೇವಲ ಎಲುಬು ಮತ್ತು ಚರ್ಮವಾಗಿ, ಸಂಪೂರ್ಣವಾಗಿ ದುರ್ಬಲವಾಗಿ. ನಾನು ಸಾವಧಾನವಾಗಿ ಹತ್ತಿರ ಹೋಗಿ ಎನ್ನಮ್ಮ ಎಂದು ಕರೆದೆ. ನನ್ನ ಕರೆ ಕೇಳಿದ ತಕ್ಷಣ ಅವರು ಎದ್ದು ಕುಳಿತರು. ಆ ಹಳೆಯ ಹೊಳಪು ಕಳೆದುಕೊಂಡ ಕಣ್ಣುಗಳು ನನ್ನನ್ನು ಗುರುತಿಸಲು ಯತ್ನಿಸಿದವು. ನನ್ನ ಕೂಸು ಇದುನಾ? ಧ್ವನಿ ತೆಳ್ಳಗೆ ದುರ್ಬಲವಾಗಿತ್ತು. ಎಷ್ಟು ಕಾಲದಿಂದ ನನ್ನ ಕೂಸನ್ನು ಕಂಡಿಲ್ಲ?
ಆ ಪ್ರಶ್ನೆ ನನ್ನ ಎದೆಯಲ್ಲಿ ಕಿಡಿಯಂತೆ ಬಿದ್ದಿತು. ಅವರು ನನ್ನನ್ನು ಆ ಹಳೆಯ ಕಾಲಕ್ಕೆ, ಆ ಸುಂದರ ಬಾಲ್ಯಕ್ಕೆ ಕೊಂಡೊಯ್ದರು. ಉಮ್ಮನ ಕೈಗಳು ನನ್ನ ಕೈಗಳನ್ನು ಜೋಡಿಸಿಕೊಂಡವು. ಆ ತೆಳುತಂಪಿನ ಕೈಗಳಿಗೆ ನನ್ನ ಬಾಲ್ಯದ ಅದೇ ಪ್ರೀತಿಯ ಉಷ್ಣತೆ ಇತ್ತು. ಮೊದಲಿಗೆ ಅವರು ನಾನು ತಮ್ಮ ಕೊಚ್ಚಿಮಗಳೆಂದು ಭಾವಿಸಿದರು. ನನ್ನ ಮಗಳು ಬಂದಿದ್ದಾಳೆಯೇ? ಬಹಳ ಕಾಲದಿಂದ ಅವಳನ್ನು ಕಂಡಿಲ್ಲ ಎಂದು ಅವರು ಅಳುತ್ತಾ ಹೇಳಿದರು. ನಾನು ನನ್ನ ಹೆಸರನ್ನು ಹೇಳಿದಾಗಲೇ ನಾನು ಆಟದ ಸಂಗಾತಿಯಲ್ಲ, ಬೇರೆ ಕೂಸು ಎಂದು ಅವರಿಗೆ ತಿಳಿಯಿತು. ಆದರೂ ಆ ಪ್ರೀತಿಗೆ ಯಾವ ಕೊರತೆಯೂ ಬರಲಿಲ್ಲ. ನೀನು ಬಂದೆಯಲ್ಲ, ನನಗೆ ಸಂತೋಷವಾಯಿತು, ಅವರು ಹೇಳಿದರು. ಅವಳಿಗೆ ನನ್ನನ್ನು ನೆನಪಿಡಲು ಈಗ ಎಲ್ಲಿ ಸಮಯ, ದೊಡ್ಡ ಶಿಕ್ಷಕಿಯಲ್ಲವೇ? ಒಂದು ಫೋನ್ ಕರೆ ಮಾಡಿ ವಿಚಾರಿಸಲು ಕೂಡ ಅವಳಿಗೆ ಸಮಯವಿಲ್ಲ. ಉಮ್ಮನ ಕಣ್ಣುಗಳು ತುಂಬಿಕೊಂಡವು. ನಾನು ಆ ಮುಖವನ್ನು ನೋಡಿದೆ. ಉಮ್ಮನನ್ನು ಸಮಾಧಾನಿಸಲು ನನಗೆ ಮಾತುಗಳು ಸಿಗಲಿಲ್ಲ. ನಾನು ನನ್ನ ಮಕ್ಕಳಿಗಾಗಿ ಮಾತ್ರ ಬದುಕಿದ ಒಬ್ಬ ಉಮ್ಮ, ಅವರು ಒಂದು ದೀರ್ಘ ಉಸಿರು ಬಿಟ್ಟು ಹೇಳಿದರು. ಅವರ ಸಂತೋಷವೇ ನನ್ನ ಸಂತೋಷವಾಗಿತ್ತು. ಪ್ರತಿಯೊಂದು ಕಥೆಯನ್ನು ಹೇಳುವಾಗಲೂ ಅವರ ಕಣ್ಣುಗಳಲ್ಲಿ ಆ ಹಳೆಯ ಕಾಲದ ಹೊಳಪನ್ನು ನಾನು ಕಂಡೆ. ಹೃದಯವು ಒಡೆಯುವ ನೋವಿನೊಂದಿಗೆ ಅವರು ಪ್ರತಿಯೊಬ್ಬ ಮಗುವಿನ ವಿಷಯವನ್ನು ಜ್ಞಾಪಿಸಿಕೊಂಡರು. ನನ್ನ ದೊಡ್ಡ ಮಗ ಶರೀಫ್, ಅವರು ತಡವರಿದ ಧ್ವನಿಯಲ್ಲಿ ಹೇಳಿದರು. ಅವನಿಗೆ ಶಾಲೆಗೆ ಹೋಗಲು ಒಂದು ಕಮೀಸು ಇಲ್ಲವೆಂದು ಹೇಳಿದಾಗ ನಾನು ನನ್ನ ಕಿವಿಯ ಕಿಂಡಿಯನ್ನು ತೆಗೆದು ಮಾರಿದೆ. ಆ ದರ್ಜಿಯವನು ನನ್ನನ್ನು ಗೇಲಿ ಮಾಡಿ ನಕ್ಕಿದ್ದು ಇಂದಿಗೂ ನನ್ನ ಕಿವಿಯಲ್ಲಿದೆ. ಆ ಕ್ಷಣದಲ್ಲಿ ನನ್ನ ಮನಸ್ಸಿನಲ್ಲಿ ಉಮ್ಮನ ಯೌವನದ ಮುಖ ತೆರೆದುಕೊಂಡಿತು. ತನ್ನ ಸಂತೋಷವನ್ನು ಬಿಟ್ಟು ಮಗನ ಸಂತೋಷವನ್ನು ಮಾತ್ರ ಕಂಡ ಒಬ್ಬ ತಾಯಿ. ನನ್ನ ಮಗಳ ವಿವಾಹಕ್ಕೆ ಸೀರೆ ಖರೀದಿಸಲು ಹಣವಿಲ್ಲದೆ ನಾನು ರಾತ್ರಿಯೂ ಹಗಲು ಕುಳಿತು ಬಟ್ಟೆಗಳನ್ನು ಹೊಲಿದು ಮಾರಿದ್ದನ್ನು ಇಂದು ಅವರು ನೆನಪಿಡುವುದಿಲ್ಲ. ಉಮ್ಮನ ಧ್ವನಿ ಇನ್ನಷ್ಟು ತೆಳ್ಳಗಾಯಿತು. ಬಳಿಕ ಅವರು ಮತ್ತೊಬ್ಬ ಮಗನ ಬಗ್ಗೆ ಹೇಳಿದರು, ನನ್ನ ರಶೀಫ್. ಅವನು ಆಗಾಗ ಫೋನ್ ಮಾಡುತ್ತಾನೆ, ಉಮ್ಮನನ್ನು ಕಾಣಲು ತುಂಬಾ ಒಲವು. ಆದರೆ ನನ್ನ ಹೆಂಡತಿ ಒಪ್ಪುವುದಿಲ್ಲ. ಉಮ್ಮ ಉಮ್ಮನ ಕಾಯಿಲೆ ತಗಲುವುದಿಲ್ಲವೇ ಎಂದು ಭಯಪಡುತ್ತಾಳೆ ಎಂದು ಅವನು ಫೋನಿನಲ್ಲಿ ಅಳುತ್ತಾನೆ. ಉಮ್ಮನ ಕಣ್ಣುಗಳು ಆ ನೋವಿನಲ್ಲಿ ಇನ್ನಷ್ಟು ಮಂಗಲಾದವು. ಉಮ್ಮನ ಕಾಯಿಲೆ ತಗಲಬಹುದೆಂಬ ಭಯದಲ್ಲಿ ಸ್ವಂತ ಮಗನೂ ಸಹ ಹತ್ತಿರ ಬರಲು ಹಿಂಜರಿಯುತ್ತಾನೆ. ನಾನು ಅಸಹಾಯಕವಾಗಿ ಆ ದೃಶ್ಯವನ್ನು ನೋಡುತ್ತಾ ನಿಂತೆ. ಅತ್ಯಂತ ಹೃದಯ ವಿದ್ರಾವಕವಾದ ಒಂದು ಕಥೆಯನ್ನು ಅವರು ಹಂಚಿಕೊಂಡರು. ನನ್ನ ದೊಡ್ಡ ಮಗ, ಉಮ್ಮನ ಧ್ವನಿ ಮಂದವಾಯಿತು. ಅವನು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ನಾನು ಅವನನ್ನು ಭೇಟಿಯಾಗಲು ಹೋಗಿದ್ದೆ. ನನ್ನ ಹದಿನೈದನೇ ವಯಸ್ಸಿನಲ್ಲಿ ಹೆರಿಗೆಯಾದ ನನ್ನ ಕೂಸು ಅವನ ಬಳಿಗೆ ಹೋದಾಗ ಅವನು ನನಗೆ ನನ್ನ ಬಳಿಗೆ ಬರಬೇಡಲ್ಲಿ ದೂರದಿಂದ ಕಂಡರೆ ಸಾಕು ಎಂದು ಹೇಳಿದನು. ಕಾಯಿಲೆ ತಗಲುವುದೆಂದು ಅವನು ಭಯಪಟ್ಟನು. ನನ್ನ ತಾಯಿಯ ಹೃದಯ ಒಡೆದು ಹೋಯಿತು. ಹಾಗೆ ಹೇಳಬೇಡ ಮಗನೇ, ನಿನ್ನನ್ನು ಒಮ್ಮೆ ಒಡಗೂಡಿಸಿಕೊಂಡು ಮುದ್ದಿಡಬೇಕು. ನೀನೇ ಮೊದಲು ಉಮ್ಮ ಎಂದು ಕರೆದವನಲ್ಲವೇ ಎಂದು ನಾನು ಅಳುತ್ತಿದ್ದಾಗವನ ಹೆಂಡತಿಯ ಒಪ್ಪಿಗೆಯೊಂದಿಗೆ ನನ್ನ ಕೈಗೆ ಒಂದು ಮುದ್ದನ್ನು ಕೊಡಲು ಅವನು ಅನುಮತಿಸಿದನು.
ಉಮ್ಮನ ಕಣ್ಣುಗಳಿಂದ ಧಾರೆಯಾಗಿ ಹರಿದ ಕಣ್ಣೀರು ಅವರ ಕೈಗಳ ಮೇಲೆ ಬಿದ್ದಿತು. ಆ ಕೈಗಳನ್ನು ನಾನು ಸಾವಧಾನವಾಗಿ ತಡವಿದೆ. ಪ್ರೀತಿಯ ಮೌಲ್ಯವನ್ನು ತಿಳಿಯದ ಒಂದು ತಲೆಮಾರಿನ ಬಗ್ಗೆ ಯೋಚಿಸಿದೆ. ಕೂಸು, ಉಮ್ಮ ನನ್ನ ಕೈಗಳನ್ನು ಹಿಡಿದುಕೊಂಡು ಹೇಳಿದರು, ನನ್ನನ್ನು ದೂರವಿಟ್ಟ ನನ್ನ ಮಗನಿಗೆ ಕಾಲ ಒಂದು ಪಾಠ ಕಲಿಸಿತು. ಉಮ್ಮನ ಮಾತುಗಳಲ್ಲಿ ನೋವಿದ್ದರೂ ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಶಾಂತಿಯನ್ನು ನಾನು ಕಂಡೆ. ನಿನಗೆ ಗೊತ್ತೇ, ಆ ಸಮಯಕ್ಕೆ ಹೆಚ್ಚು ಹಳೆಯದಿಲ್ಲ. ನನ್ನ ಮಗನ ಕೈಗಳಲ್ಲಿ ಒಂದು ಕಾಯಿಲೆ ಬಂತು. ಮೊದಲಿಗೆ ಒಂದು ಚಿಕ್ಕ ಗಂತಿಯಾಗಿತ್ತು, ನಂತರ ಅದು ಕೊಳೆತು ಊದಿಕೊಂಡಿತು. ರಾತ್ರಿ ನಿದ್ದೆಗೆಟ್ಟು ನೋವಿನಿಂದ ಕೊರಗಿದನು. ವೈದ್ಯರಿಗೂ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ದಿನಗಳು ಕಳೆದಂತೆ ಅವನ ಕೈಯಲ್ಲಿನ ನೋವು ಹೆಚ್ಚಾಯಿತು. ಉಮ್ಮನ ಮಾತುಗಳು ನನ್ನ ಒಳಗೊಂದು ನೋವನ್ನು ಉಂಟುಮಾಡಿದವು. ಕಾಲ ಕಣಕ್ಕು ತೀರಿಸುತ್ತಿದೆಯೇ? ಸ್ವಂತ ತಾಯಿಯನ್ನು ದೂರವಿಟ್ಟದಕ್ಕೆ ಪ್ರಕೃತಿ ಕೊಟ್ಟ ಶಿಕ್ಷೆಯೇ ಇದು? ನನ್ನ ಮನಸ್ಸು ಕೇಳಿತು. ಹೀಗೆ ಒಂದು ರಾತ್ರಿ ನೋವಿನಿಂದ ಅವನಿಗೆ ಒಂದು ಕ್ಷಣವೂ ಕಣ್ಣು ಮುಚ್ಚಲಾಗಲಿಲ್ಲ. ಅವನ ಮನಸ್ಸಿಗೆ ಓಡಿ ಬಂದದ್ದು ನನ್ನನ್ನು ದೂರವಿಟ್ಟ ಆ ದೃಶ್ಯವೇ ಆಗಿತ್ತು. ನನ್ನ ಬಳಿಗೆ ಬರಬೇಡ, ದೂರದಿಂದ ಕಂಡರೆ ಸಾಕು ಎಂದು ಅವನು ಹೇಳಿದಾಗವನ ಹೆಂಡತಿಯ ಒಪ್ಪಿಗೆಗೆ ಕಾಯುತ್ತಿದ್ದಾಗ ನನ್ನ ಹೃದಯ ಒಡೆದದ್ದನ್ನು ಅವನು ನೆನಪಿಸಿಕೊಂಡನು. ಉಮ್ಮನ ಧ್ವನಿ ತಡವರಿತು. ಆಗ ಕಾಯಿಲೆ ತಗಲುವುದೆಂದು ಭಯಪಟ್ಟು ಅವನು ನನ್ನ ಪ್ರೀತಿಯನ್ನು ಬೇಡವೆಂದ. ಇಂದು ಅದೇ ಕಾಯಿಲೆ ಅವನ ದೇಹಕ್ಕೆ ಬಂದಾಗ ಉಮ್ಮನ ಪ್ರೀತಿಗಿಂತ ದೊಡ್ಡದು ಯಾವ ಕಾಯಿಲೆಯೂ ಇಲ್ಲವೆಂದು ಅವನಿಗೆ ತಿಳಿಯಿತು. ತಾಯಿಯ ಪ್ರೀತಿಗೆ ಯಾರ ಒಪ್ಪಿಗೆಗೂ ಕಾಯಬೇಕಿಲ್ಲ. ಕಾಯಿಲೆಯನ್ನು ಗುಣಪಡಿಸಲು ವೈದ್ಯರಿಗೆ ಅಥವಾ ಔಷಧಿಗೆ ಸಾಧ್ಯವಿಲ್ಲ. ಅದಕ್ಕೆ ಕೇವಲ ಪ್ರೀತಿಯೇ ಸಾಕು. ಅವನ ಹೆಂಡತಿಯು ಅವನನ್ನು ಬಿಟ್ಟು ಹೋದಾಗವನು ಒಂಟಿಯಾದನು. ಬಹಳ ನೋವಿನ ನಂತರ ಒಂದು ದಿನ ಅವನು ನನ್ನನ್ನು ಫೋನಿನಲ್ಲಿ ಕರೆದನು. ಉಮ್ಮಾ, ನನ್ನನ್ನು ಕ್ಷಮಿಸಬೇಕು, ನನ್ನನ್ನು ಒಮ್ಮೆ ಭೇಟಿಯಾಗಲು ಬರುವೆಯಾ ಎಂದು ಅವನು ಅಳುತ್ತಾ ಕೇಳಿದನು. ತಕ್ಷಣವೇ ನಾನು ಅಲ್ಲಿಗೆ ಹೋದೆ. ಅವನ ಸ್ಥಿತಿಯನ್ನು ಕಂಡು ನನಗೆ ಬಹಳ ದುಃಖವಾಯಿತು. ಉಮ್ಮ ನನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದರು. ಇಂದು ನನ್ನ ಮಗನಿಗೆ ಒಂದು ಪಾಠ ಕಲಿತಾಗ ಅವನ ಕಣ್ಣುಗಳು ತೆರೆದಾಗ ನನಗೆ ಆಶ್ವಾಸವಾಯಿತು. ಕಾಲ ಸತ್ಯವನ್ನು ಸಾಬೀತುಪಡಿಸಿದಾಗ ನನ್ನ ಹೃದಯದ ನೋವು ಸ್ವಲ್ಪ ಕಡಿಮೆಯಾಯಿತು. ನಾಳೆ ನಮ್ಮ ಸ್ಥಿತಿ ಏನೆಂದು ನಮಗೆ ತಿಳಿಯದು. ಮಕ್ಕಳು ನಮ್ಮನ್ನು ನೋಡಿಕೊಳ್ಳುತ್ತಾರೆಂಬ ಗ್ಯಾರಂಟಿ ಇಲ್ಲ. ಸರ್ವಶಕ್ತನು ನಮ್ಮೆಲ್ಲರನ್ನೂ ಕಾಪಾಡಲಿ. ಉಮ್ಮನ ಕಣ್ಣುಗಳು ಆಶ್ವಾಸದಿಂದ ತುಂಬಿಕೊಂಡಿದ್ದವು. ಆ ಕಣ್ಣೀರು ಅವರ ನೋವಿನ ಶೇಷವಾಗಿರಲಿಲ್ಲ, ಬದಲಿಗೆ ಕಾಲ ಕಲಿಸಿದ ಒಂದು ಪಾಠದ ಸಾಕ್ಷಿಯಾಗಿತ್ತು. ದೊಡ್ಡ ಮಗನಿಗೆ ಕಾಲ ಕೊಟ್ಟ ಪಾಠ ಅವನ ಜೀವನದಲ್ಲಿ ಒಂದು ದೊಡ್ಡ ತಿರುವಾಯಿತು.
ಕೈಯಲ್ಲಿನ ನೋವು ಕಡಿಮೆಯಾಗುತ್ತಿದ್ದಂತೆ ಮನಸ್ಸಿನ ಭಾರವನ್ನು ಅವನಿಗೆ ಇಳಿಸಿಡಲು ಸಾಧ್ಯವಾಯಿತು. ಕಾಯಿಲೆ ಗುಣವಾದ ನಂತರ ಅವನು ಮೊದಲು ಮಾಡಿದ್ದು ಸ್ವಂತ ಉಮ್ಮನ ಬಳಿಗೆ ಮರಳಿ ಹೋಗುವುದು. ಕಾಯಿಲೆ ತಗಲುವುದೆಂದು ಭಯಪಟ್ಟು ದೂರವಿಟ್ಟ ಆ ಉಮ್ಮನ ಕೈಗಳನ್ನು ಮುದ್ದಿಸಿ ಅವರ ಮಡಿಲಲ್ಲಿ ತಲೆಯಿಟ್ಟು ಅವನು ವಿಷಾದಿಸಿದನು. ಅವನ ಕಣ್ಣೀರನ್ನು ಕಂಡಾಗ ಉಮ್ಮನ ಹೃದಯ ತುಂಬಿತು. ಆ ಕ್ಷಣದಲ್ಲಿ ಲೋಕದ ಎಲ್ಲ ನೋವುಗಳು ಸಂತೋಷವಾಗಿ ಮಾರ್ಪಟ್ಟವು. ನನ್ನ ಮಗನೇ, ನನ್ನ ಪೊನ್ನು ಮಗನೇ ಎಂದು ಮಾತ್ರ ಹೇಳಿ ಅವರು ಅವನ ತಲೆಯನ್ನು ತಡವಿದರು. ಪ್ರೀತಿಯಿಂದ ದೂರವಾದ ಒಬ್ಬ ಮಗನನ್ನು ಮರಳಿ ಪಡೆದ ಒಬ್ಬ ತಾಯಿಯ ಸಂತೋಷಕ್ಕೆ ಮಾತುಗಳಿಲ್ಲ. ಈ ಘಟನೆ ಇತರ ಮಕ್ಕಳ ಕಿವಿಗೂ ತಲುಪಿತು. ಮೊದಲಿಗೆ ಅವರಿಗೆ ಇದನ್ನು ನಂಬಲಾಗಲಿಲ್ಲ. ಹಣಕೆಲಸ ತಿರುಕಿನಿಂದ ಉಮ್ಮನನ್ನು ತಪ್ಪಿಸಿದ ಅವರು ದೊಡ್ಡ ಸಹೋದರನ ಈ ಬದಲಾವಣೆಗೆ ಆಶ್ಚರ್ಯಪಟ್ಟರು. ಕೆಲವರಿಗೆ ಉಮ್ಮನನ್ನು ಭೇಟಿಯಾಗಲು ಒಂದು ರೀತಿಯ ಮಡಿತನ, ಕೆಲವರಿಗೆ ಕೊಂಚ ಕೊರಗು. ರಶಿ ಫೋನಿನಲ್ಲಿ ಅಳುತ್ತಿದ್ದ ಎರಡನೇ ಮಗ ಒಂದು ದಿನ ನನ್ನ ಬಳಿಗೆ ಬಂದನು. ನನ್ನ ಸಹೋದರನ ವಿಷಯವನ್ನು ಕೇಳಿದಾಗ ನನಗೆ ಬಹಳ ನೋವಾಯಿತು ಎಂದನು. ನಾನು ಉಮ್ಮನನ್ನು ಭೇಟಿಯಾಗಲು ಇಚ್ಛಿಸಿದೆ, ಆದರೆ ಹೆಂಡತಿ, ಅವಳಿಗೆ ಇನ್ನೂ ಭಯವಿದೆ. ಅವನ ಮಾತುಗಳಲ್ಲಿ ಅಸಹಾಯಕತೆಯ ಒಂದು ನೆರಳು ಬಿದ್ದಿತ್ತು. ಆದರೂ ದೊಡ್ಡ ಮಗನ ಈ ಮರಳುವಿಕೆ ಆ ಕುಟುಂಬಕ್ಕೆ ಒಂದು ಹೊಸ ಉತ್ಸಾಹವನ್ನು ನೀಡಿತು. ಅವನು ಪ್ರತಿದಿನ ಉಮ್ಮನಿಗೆ ಫೋನ್ ಮಾಡಿದನು, ವಾರಕ್ಕೊಮ್ಮೆ ಭೇಟಿಯಾದನು. ಹಣಕ್ಕಿಂತ ಪ್ರೀತಿಯೇ ದೊಡ್ಡದೆಂದು ಕಾಲ ಕಲಿಸಿತು. ಅವನ ಬದಲಾವಣೆಯನ್ನು ಕಂಡು ಇತರ ಮಕ್ಕಳು ಕೂಡ ಕ್ರಮೇಣ ಉಮ್ಮನನ್ನು ಭೇಟಿಯಾಗಲು ಆರಂಭಿಸಿದರು. ಅವರಿಗೆ ಸಂಪೂರ್ಣ ಬದಲಾವಣೆ ಬಂದಿಲ್ಲದಿದ್ದರೂ ಅವರ ಮನಸ್ಸು ಬದಲಾಗತೊಡಗಿತೆಂದು ಉಮ್ಮನ ನಗೆಯಿಂದ ನನಗೆ ತಿಳಿಯಿತು. ಆದರೆ ನನ್ನ ಆಟದ ಸಂಗಾತಿಯುಮ್ಮ ಸ್ವಂತ ಮಗಳಂತೆ ಪ್ರೀತಿಯಿಂದ ಬೆಳೆಸಿದ ಆ ಕೂಸು ಇನ್ನೂ ತಿರುಕಿನಲ್ಲಿದ್ದಾಳೆ. ಒಂದು ಫೋನ್ ಕರೆಗೂ ಅವಳಿಗೆ ಸಮಯವಿಲ್ಲ. ನನ್ನ ಆಟದ ಸಂಗಾತಿಯುಮ್ಮ ಸ್ವಂತ ಮಗಳಂತೆ ಬೆಳೆಸಿದ ಆ ಕೂಸು, ಅವಳಿಗೆ ಇನ್ನೂ ಉಮ್ಮನನ್ನು ಕರೆಯಲು ಸಮಯವಿಲ್ಲ. ತಿರುಕಿನ ಜೀವನ ಅವಳನ್ನು ಒಂದು ದೊಡ್ಡ ನಗರದ ಭಾಗವನ್ನಾಗಿಸಿತ್ತು. ನಗರದ ಒಂದು ತಿರುಗಾಟದ ಶಾಲೆಯಲ್ಲಿ ಪ್ರಿಯ ಶಿಕ್ಷಕಿಯಾಗಿದ್ದಳು. ಮಕ್ಕಳ ನಗೆ ಮತ್ತು ಮಾತುಗಳಿಂದ ತುಂಬಿದ ಅವಳ ಲೋಕದಲ್ಲಿ ಆದರೆ ಒಂದು ಶೂನ್ಯತೆ ಇತ್ತು. ಪ್ರತಿದಿನ ಬೆಳಿಗ್ಗೆ ತಿರುಗಾಟದಿಂದ ಎದ್ದು ಶಾಲೆಗೆ ಹೋಗಿ ಮಕ್ಕಳನ್ನು ಕಲಿಸಿ ಮನೆಗೆ ಮರಳುವುದು. ಇದರ ನಡುವೆ ಅವಳು ತನ್ನ ಲೋಕವನ್ನೇ ಮರೆತಿದ್ದಳು. ಒಂದು ದಿನ ಅವಳು ತರಗತಿಯಲ್ಲಿ ಮಕ್ಕಳಿಗೆ ಒಂದು ಕಥೆಯನ್ನು ಹೇಳುತ್ತಿದ್ದಳು. ಪ್ರೀತಿಯಿಂದ ಕೂಡಿದ ಒಬ್ಬ ಮುದುಕಿಯ ಮತ್ತು ಮೊಮ್ಮಗನ ಕಥೆ. ಕಥೆಯನ್ನು ಕೇಳಿ ಒಬ್ಬ ಕೂಸು ಎದ್ದು ನಿಂತು ಹೇಳಿತು, ನನ್ನ ಉಮ್ಮಮ್ಮ ಕೂಡ ನನ್ನನ್ನು ಇದೇ ರೀತಿ ನೋಡಿಕೊಳ್ಳುತ್ತಾರೆ. ನನಗೆ ನನ್ನ ಉಮ್ಮಮ್ಮ ತುಂಬಾ ಇಷ್ಟ. ಆ ಮಾತುಗಳು ನನ್ನ ಆಟದ ಸಂಗಾತಿಯ ಹೃದಯದಲ್ಲಿ ಒಂದು ನೋವನ್ನು ಉಂಟುಮಾಡಿದವು. ಒಮ್ಮೆಗೆ ಅವಳ ಮನಸ್ಸಿಗೆ ಉಮ್ಮನ ಮುಖ ಓಡಿಬಂದಿತು. ಅವಳ ಬಾಲ್ಯುಮ್ಮನ ಪ್ರೀತಿಯುಮ್ಮನ ಮಡಿಲಲ್ಲಿ ಮಲಗಿದ ರಾತ್ರಿಗಳು. ಆ ಸಂಜೆ ಅವಳು ಎಂದಿನಿಂದ ಮೊದಲೇ ಮನೆಗೆ ಮರಳಿದಳು.
ಮನಸ್ಸಿನಲ್ಲಿ ಒಂದು ಅಸ್ವಸ್ಥತೆ. ಅವಳ ಕೈಗಳು ತಿಳಿಯದೆ ಫೋನಿನಲ್ಲಿ ತಡವಿದವು. ಉಮ್ಮನನ್ನು ಕರೆಯಬೇಕು. ಬಹಳ ಕಾಲದಿಂದ ಉಮ್ಮನ ಧ್ವನಿಯನ್ನು ಕೇಳಿಲ್ಲ. ಆದರೆ ಕರೆಯಲು ಆರಂಭಿಸಿದಾಗವಳ ಒಳಗೊಂದು ಮಡಿತನ ಬಂದಿತು. ಏನು ಹೇಳುವೆ? ಇಷ್ಟು ಕಾಲ ಕರೆಯದಿದ್ದಕ್ಕೆ ಏನು ಉತ್ತರ ಕೊಡುವೆ? ಅವಳು ಸ್ವತಃ ಕೇಳಿಕೊಂಡಳು. ಫೋನನ್ನು ಕೆಳಗಿಟ್ಟು ಅವಳು ಕಿಟಕಿಯ ಬಳಿಗೆ ಹೋಗಿ ಕುಳಿತಳು. ಹೊರಗಡೆ ಮಳೆ ಸುರಿಯಲಾರಂಭಿಸಿತು. ಕಿಟಕಿಯಿಂದ ಹೊರಗೆ ನೋಡುತ್ತಾ ಹಳೆಯ ಜ್ಞಾಪಕಗಳು ನದಿಯಂತೆ ಮನಸ್ಸಿನಲ್ಲಿ ಹರಿದವು. ಉಮ್ಮನ ಕೈಯಿಂದ ಗಂಜಿಯನ್ನು ಕುಡಿದದ್ದು, ಉಮ್ಮನ ಹಾಡುಗಳನ್ನು ಕೇಳಿ ಮಲಗಿದ್ದು, ಮನೆಯ ಅಂಗಣದಲ್ಲಿ ಉಮ್ಮನಿಗಾಗಿ ನಾಟಿದ ಗಿಡಗಳು. ಅವೆಲ್ಲವೂ ಇಂದಲೇ ನಡೆದಂತೆ ಅವಳ ಮನಸ್ಸಿನಲ್ಲಿ ತೆರೆದುಕೊಂಡವು. ನೀನಾದರೂ ಭೇಟಿಯಾಗಲು ಬಂದೆ, ಸಂತೋಷವಾಯಿತು. ಉಮ್ಮ ಹೇಳಿದ ಈ ಮಾತುಗಳನ್ನು ಅವಳು ನೆನಪಿಸಿಕೊಂಡಳು. ಅವಳು ದೊಡ್ಡ ಶಿಕ್ಷಕಿಯಲ್ಲವೇ, ನಮ್ಮನ್ನೆಲ್ಲ ನೆನಪಿಡಲು ಎಲ್ಲಿ ಸಮಯ ಎಂಬ ಮಾತುಗಳಲ್ಲಿ ನೋವಿನ ಒಂದು ತೆಳ್ಳನೆಯ ಎಳೆ ಇತ್ತು. ಉಮ್ಮನ ಆ ನೋವನ್ನು ಅವಳಿಗೆ ಅರ್ಥವಾಯಿತು. ಒಂದು ಕ್ಷಣವೂ ಆಲೋಚಿಸದೆ ಅವಳು ಫೋನನ್ನು ತೆಗೆದುಕೊಂಡು ಉಮ್ಮನ ಸಂಖ್ಯೆಯನ್ನು ಡಯಲ್ ಮಾಡಿದಳು. ಫೋನ್ ರಿಂಗ್ ಆದಾಗ ಉಮ್ಮನ ಎದೆಯಲ್ಲಿ ಒಂದು ಮಿಂಚು ಹೊಳೆಯಿತು. ಈ ಶಬ್ದ, ಇದು ನನ್ನ ಕೊಚ್ಚಿಮಗಳ ಫೋನಿನಿಂದ. ಹಲವಾರು ತಿಂಗಳುಗಳಿಂದ ಉಮ್ಮ ಕಾಯುತ್ತಿದ್ದ ಒಂದು ಕರೆಯಾಗಿತ್ತು. ಉಮ್ಮನ ಕೈಗಳು ನಡುಗಿದವು, ಕಣ್ಣುಗಳು ತುಂಬಿಕೊಂಡವು. ಹಲೋ, ನಡುಗುವ ಧ್ವನಿಯೊಂದಿಗೆ ಅವರು ಫೋನನ್ನು ತೆಗೆದರು. ಎನ್ನಮ್ಮ, ಮತ್ತೊಂದು ತಲೆಯಿಂದ ತಗ್ಗಿದ ಧ್ವನಿಯಲ್ಲಿ ನನ್ನ ಆಟದ ಸಂಗಾತಿಯ ಕರೆ. ಕೂಸು, ನನ್ನ ಪೊನ್ನು ಕೂಸುನ. ಉಮ್ಮನ ಸಂತೋಷವು ಗಡಿಮೀರಿತು. ಎಷ್ಟು ಕಾಲದಿಂದ ನನ್ನ ಕೂಸನ್ನು ಕಂಡಿಲ್ಲ, ಏಕೆ ಕರೆಯಲಿಲ್ಲ? ನನ್ನ ಕೂಸಿಗೆ ಉಮ್ಮನ ನೆನಪಿಲ್ಲವೇ? ಈ ಪ್ರಶ್ನೆಗಳನ್ನು ಕೇಳಿದಾಗ ಅವಳಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಅವಳ ಕಣ್ಣುಗಳಿಂದ ಕಣ್ಣೀರು ಧಾರೆಯಾಗಿ ಹರಿಯಿತು. ಎನ್ನಮ್ಮ, ನನ್ನನ್ನು ಕ್ಷಮಿಸಬೇಕು. ನಾನು. ಅವಳ ಮಾತುಗಳು ಮುರಿದು ಹೋದವು. ಪರವಾಗಿಲ್ಲ, ಕೂಸು ತಿರುಕಿನಿಂದಿರಬೇಕು ಅಲ್ವೇ? ಉಮ್ಮನ ಕೂಸಿಗೆ ನೆನಪಿಡಲು ಎಲ್ಲಿ ಸಮಯ? ಉಮ್ಮನ ಧ್ವನಿಯಲ್ಲಿ ಒಂದು ಚಿಕ್ಕ ನೋವಿದ್ದರೂ ಆ ಕ್ಷಣದಲ್ಲಿ ಅವರು ಸಂತೋಷಪಟ್ಟರು. ಅವರ ಕೊಚ್ಚಿಮಗ ತನ್ನನ್ನು ನೆನಪಿಸಿಕೊಂಡಳು. ಎನ್ನಮ್ಮ, ನಿನ್ನನ್ನು ಒಮ್ಮೆ ಭೇಟಿಯಾಗಬೇಕು. ನನ್ನೊಡನೆ ಮನೆಗೆ ಬರುವೆಯಾ? ನಾನೀಗಲೇ ಅಲ್ಲಿಗೆ ಬರುತ್ತೇನೆ. ಅವಳ ಮಾತುಗಳಲ್ಲಿ ಪ್ರೀತಿಯೂ ಕೊರಗಿನ ಭಾವನೆಯೂ ತುಂಬಿತ್ತು. ಬೇಡ ಕೂಸು, ನೀನು ವಿಷಾದಿಸಬೇಡ. ನಿನ್ನ ಕೆಲಸವನ್ನು ಕೈಬಿಡಬೇಡ. ನಾನು ನನ್ನ ಮಗಳೊಡನೆ ಸಂತೋಷವಾಗಿದ್ದೇನೆ, ಉಮ್ಮ ಹೇಳಿದರು. ಆದರೆ ಆ ಮಾತುಗಳಲ್ಲಿ ಸತ್ಯತೆ ಇರಲಿಲ್ಲ. ಅವಳಿಗೆ ಉಮ್ಮನ ವಿಷಾದವು ಅರ್ಥವಾಯಿತು. ಎನ್ನಮ್ಮ, ನಾನು ಬರುತ್ತೇನೆ. ನೀನು ಏನೂ ಹೇಳಬೇಡ.
ನಾನು ಅಲ್ಲಿಗೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಫೋನ್ ಇಟ್ಟಾಗ ಉಮ್ಮನ ಮುಖದಲ್ಲಿ ಒಂದು ನಗೆ ಬಿಚ್ಚಿತು. ಆ ನಗೆಗೆ ಲೋಕದ ಎಲ್ಲ ಪ್ರೀತಿಯ ಬೆಳಕು ಇತ್ತು. ಬಹಳ ಕಾಲದ ನಂತರ ಉಮ್ಮನ ಕೊಚ್ಚಿಮಗ ಉಮ್ಮನನ್ನು ಹುಡುಕಿಕೊಂಡು ಬರುತ್ತಿದ್ದಾಳೆ. ಆದರೆ ಈ ಸಂತೋಷವು ಹೆಚ್ಚು ಕಾಲ ಉಳಿಯಲಿಲ್ಲ. ಕೆಲವು ದಿನಗಳ ನಂತರ ಅವಳು ಉಮ್ಮನ ಬಳಿಗೆ ಬಂದಾಗ ಮನೆಯ ಅಂಗಣದಲ್ಲಿ ಒಂದು ಗುಂಪು ಜನ ನಿಂತಿದ್ದರು. ಅವರ ಗುಂಪಿನಲ್ಲಿ ನನ್ನ ಆಟದ ಸಂಗಾತಿಯನ್ನು ನಾನು ಕಂಡೆ. ನಾನು ಬೈಕಿನಿಂದ ಇಳಿದು ಆ ಮನೆಯ ಅಂಗಣಕ್ಕೆ ಹೋದಾಗ ಜನರ ಒಂದು ಗುಂಪು. ಎಲ್ಲರ ಮುಖದಲ್ಲೂ ಒಂದು ರೀತಿಯ ದುಃಖ. ಅವರ ನಡುವೆ ಕುರ್ಚಿಯಲ್ಲಿ ಕುಳಿತಿರುವ ನನ್ನ ಆಟದ ಸಂಗಾತಿ. ಅವಳ ಕಣ್ಣುಗಳು ತುಂಬಿಕೊಂಡಿದ್ದವು. ನಾನು ಹತ್ತಿರ ಹೋದಾಗ ಅವಳು ನನ್ನನ್ನು ಕಂಡಳು. ಏನು ಇಲ್ಲಿ? ನಾನು ಸಾವಧಾನವಾಗಿ ಕೇಳಿದೆ. ಅವಳ ಉತ್ತರ ನನ್ನ ಹೃದಯವನ್ನು ಒಡೆದು ಹಾಕಿತು. ಎನ್ನಮ್ಮ, ಎನ್ನಮ್ಮ ಹೋಗಿಬಿಟ್ಟರು. ನನ್ನ ಕಾಲುಗಳು ದುರ್ಬಲವಾದವು. ಮಿದುಳು ಮರಗಟ್ಟಿದಂತೆ ಏನೂ ಅರ್ಥವಾಗಲಿಲ್ಲ. ಕೆಲವು ದಿನಗಳ ಹಿಂದೆ ನಾನು ಉಮ್ಮನನ್ನು ಭೇಟಿಯಾಗಿದ್ದೆ. ನನ್ನ ಕೈಗಳನ್ನು ಹಿಡಿದುಕೊಂಡು ಮಾತಾಡಿದ ಆ ಉಮ್ಮ, ಕೂಸು ನನ್ನ ಕೂಸುನ ಎಂದು ಕೇಳಿ ಸಂತೋಷಪಟ್ಟ ಆ ಉಮ್ಮ. ಆ ಉಮ್ಮ ಈಗ ಇಲ್ಲ. ಅವಳ ಬಳಿಗೆ ಹೋಗಿ ಕುಳಿತು ಅವಳ ಕೈಗಳನ್ನು ಹಿಡಿದೆ. ಅವಳು ವಿಷಾದಿಸುತ್ತಾ ಹೇಳಿದಳು, ನಾನು ಬರುತ್ತಿದ್ದೇನೆಂದು ಹೇಳಿದಾಗ ಉಮ್ಮ ತುಂಬಾ ಸಂತೋಷಪಟ್ಟರು. ನಾನು ಬರಲು ಕಾಯುತ್ತಿದ್ದರು ಉಮ್ಮ. ಆದರೆ ನನಗೆ ತಡವಾಯಿತು. ನಾನು ಅವಳನ್ನು ಕೇಳಿದೆ, ಏನಾಯಿತು? ಉಮ್ಮಗೆ ಆರೋಗ್ಯವಿಲ್ಲವೇ? ಆರೋಗ್ಯವಿಲ್ಲದಿರಲಿಲ್ಲ. ಆದರೆ ಒಂದು ದಿನ ಬೆಳಿಗ್ಗೆ ಉಮ್ಮ ಎದ್ದಿಲ್ಲ. ನಾನು ಎಷ್ಟು ಕರೆದರೂ ಉಮ್ಮ ಎದ್ದಿಲ್ಲ. ಅವಳು ಹೇಳಿದಳು, ಉಮ್ಮನ ಕೊನೆಯ ಕ್ಷಣಗಳಲ್ಲೂ ನಾನು ಜೊತೆಯಲ್ಲಿರಲಿಲ್ಲ. ನನ್ನ ತಿರುಕಿನ ಜೀವನ ಉಮ್ಮನನ್ನು ನೆನಪಿಡಲು ನನಗೆ ಸಮಯ ಕೊಡಲಿಲ್ಲ. ಉಮ್ಮನನ್ನು ಭೇಟಿಯಾಗಲು ಬರುತ್ತೇನೆಂದು ಫೋನ್ ಇಟ್ಟ ನಂತರುಮ್ಮ ತನ್ನ ಮಗನಿಗೆ ಹೇಳಿದರು, ಕೂಸು, ನನ್ನ ಕೊಚ್ಚಿಮಗ ನನ್ನನ್ನು ಕರೆದಳು, ಅವಳು ನನ್ನನ್ನು ಭೇಟಿಯಾಗಲು ಬರುತ್ತಿದ್ದಾಳೆ. ಆ ಕ್ಷಣದಲ್ಲಿ ಉಮ್ಮನ ಕಣ್ಣುಗಳಲ್ಲಿ ಕಂಡ ಸಂತೋಷ, ನಗೆ, ಅದೇ ಉಮ್ಮನ ಕೊನೆಯ ಸಂತೋಷವಾಗಿತ್ತು. ಆ ಕ್ಷಣದಲ್ಲಿ ನನ್ನ ಮನಸ್ಸಿನಲ್ಲಿ ಬಹಳ ಪ್ರಶ್ನೆಗಳು ಎದ್ದವು. ಕೂಸು, ನನ್ನ ಪೊನ್ನು ಕೂಸುನ ಎಂದು ಕೇಳಿ ನನ್ನನ್ನು ಒಡಗೂಡಿಸಿಕೊಂಡ ಉಮ್ಮ. ಆ ಕ್ಷಣದಲ್ಲಿ ಉಮ್ಮ ತಮ್ಮ ಕೊಚ್ಚಿಮಗಳು ಬಂದಳೆಂದು ಭಾವಿಸಿದರು. ಆದರೆ ಅದು ನಾನಾಗಿದ್ದೆ. ಆದರೂ ಆ ಪ್ರೀತಿಗೆ ಯಾವ ಕೊರತೆಯೂ ಬರಲಿಲ್ಲ. ಉಮ್ಮನನ್ನು ಭೇಟಿಯಾಗಲು ನಾನು ಬಂದಾಗ ಉಮ್ಮ ಸಂತೋಷಪಟ್ಟಂತೆ ಕೊಚ್ಚಿಮಗ ಕರೆದಾಗಲೂ ಉಮ್ಮ ಸಂತೋಷಪಟ್ಟರು. ಆದರೆ ಅವಳಿಗೆ ತಡವಾಯಿತು. ಉಮ್ಮನಿಗೆ ನನ್ನನ್ನು ಕ್ಷಮಿಸಲು ಸಾಧ್ಯವೇ? ಅವಳು ಅಳುತ್ತಾ ಕೇಳಿದಳು. ಆ ಪ್ರಶ್ನೆಗೆ ಉತ್ತರಿಸಲು ನನಗೆ ಸಾಧ್ಯವಾಗಲಿಲ್ಲ. ಉಮ್ಮನ ಮರಣ ಆ ಕುಟುಂಬಕ್ಕೆ ಒಂದು ದೊಡ್ಡ ಆಘಾತವಾಯಿತು. ಉಮ್ಮನ ಶವವನ್ನು ಕಂಡಾಗವರ ಮಕ್ಕಳೆಲ್ಲರೂ ಅಲ್ಲಿದ್ದರು.
ದೊಡ್ಡ ಮಗ ಶರೀಫ್ ಕೈಯಲ್ಲಿ ನೋವು ಬಂದಾಗ ಉಮ್ಮನ ಪ್ರೀತಿಯ ಮೌಲ್ಯವನ್ನು ತಿಳಿದವನು ಎಲ್ಲರ ಮುಂದೆ ವಿಷಾದಿಸುತ್ತಾ ಅಳುತ್ತಿದ್ದನು. ತಾನು ಕಾರಣವಾಗಿ ಉಮ್ಮಗೆ ನೋವಾದ ಕ್ಷಣಗಳನ್ನು ಅವನು ನೆನಪಿಸಿಕೊಂಡನು. ನನ್ನ ಬಳಿಗೆ ಬರಬೇಡ ಎಂದು ಹೇಳಿದ ಆ ಮಾತುಗಳು ಅವನ ಕಿವಿಗಳಲ್ಲಿ ಗುಡುಗಿನಂತೆ ಧ್ವನಿಸಿದವು. ರಶೀಫ್ ಫೋನಿನಲ್ಲಿ ಅಳುತ್ತಿದ್ದ ಎರಡನೇ ಮಗ ಉಮ್ಮನ ಬಳಿಗೆ ಬರಲು ಧೈರ್ಯವಿಲ್ಲದೆ ನಿಂತಾಗಲೂ ಉಮ್ಮನ ಪ್ರೀತಿಯನ್ನು ಜ್ಞಾಪಿಸಿಕೊಂಡು ದುಃಖಿಸಿದನು. ಅವನ ಹೆಂಡತಿಯು ತನ್ನ ತಪ್ಪನ್ನು ತಿಳಿದು ಉಮ್ಮನನ್ನು ಕೊನೆಯದಾಗಿ ಒಮ್ಮೆ ಕಾಣಲು ಬಂದಳು. ಕೊಚ್ಚಿಮಗುಮ್ಮ ಸ್ವಂತ ತಾಯಿಯಂತೆ ಬೆಳೆಸಿದ ಆ ಕೂಸು ಉಮ್ಮನ ಶವದ ಬಳಿಗೆ ಹೋಗಿ ಅವರ ಮಡಿಲಲ್ಲಿ ತಲೆಯಿಟ್ಟು ಅಳುತ್ತಿದ್ದಳು. ಎನ್ನಮ್ಮ, ನಾನು ಬಂದೆ. ಆ ಕರೆಗೆ ಆದರೆ ಉತ್ತರಿಸಲು ಯಾರೂ ಇರಲಿಲ್ಲ. ಉಮ್ಮನನ್ನು ಹುಡುಕಿಕೊಂಡು ತಡವಾಗಿ ಬಂದ ಆ ಕರೆಗೆ ಕಾಲ ಕೊಟ್ಟ ಉತ್ತರವೇ ಉಮ್ಮನ ಮರಣವಾಗಿತ್ತು. ಎಲ್ಲ ಮಕ್ಕಳು ತಮ್ಮ ತಪ್ಪುಗಳನ್ನು ತಿಳಿದರು. ಉಮ್ಮಗೆ ಬೇಕಾಗಿದ್ದು ಹಣವಾಗಿರಲಿಲ್ಲ, ಪ್ರೀತಿಯಾಗಿತ್ತು, ಕಾಳಜಿಯಾಗಿತ್ತು. ಅದನ್ನು ಅವರು ಕೊಡಲಿಲ್ಲ. ಉಮ್ಮನನ್ನು ಪ್ರೀತಿಸಲು ಅವರಿಗೆ ಸಮಯ ಸಿಗಲಿಲ್ಲ. ಸ್ವಂತ ಜೀವನದ ತಿರುಕಿನ ನಡುವೆ ಅತಿ ಮುಖ್ಯವಾದ ಒಂದನ್ನು ಅವರು ಮರೆತಿದ್ದರು. ಉಮ್ಮನ ಖಬರಿನ ಸಮಾರಂಭ ಮುಗಿದ ನಂತರ ಉಮ್ಮನನ್ನು ಬೆಳೆಸಿದ ಆ ಮನೆಯ ಅಂಗಣದಲ್ಲಿ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಒಟ್ಟಿಗೆ ನಿಂತರು. ಆ ಮನೆ ಉಮ್ಮನ ಜ್ಞಾಪಕಗಳಿಂದ ತುಂಬಿತ್ತು. ಉಮ್ಮ, ನಮ್ಮನ್ನು ಕ್ಷಮಿಸಬೇಕು, ಶರೀಫ್ ವಿಷಾದಿಸುತ್ತಾ ಹೇಳಿದನು. ಉಮ್ಮನ ಮರಣ ಆ ಕುಟುಂಬಕ್ಕೆ ಒಂದು ಹೊಸ ಉತ್ಸಾಹವನ್ನು ನೀಡಿತು. ಉಮ್ಮನ ಜ್ಞಾಪಕಗಳಲ್ಲಿ ಅವರು ಒಟ್ಟಿಗೆ ಸೇರಿದರು. ಪ್ರತಿದಿನ ಅವರು ಉಮ್ಮನ ಮನೆಯನ್ನು ಸ್ವಚ್ಛಗೊಳಿಸಿದರು. ಉಮ್ಮ ನಾಟಿದ ಗಿಡಗಳನ್ನು ಕಾಳಜಿಯಿಂದ ನೋಡಿಕೊಂಡರು. ಈ ಹೊಸ ಜೀವನ ಉಮ್ಮನಿಗಾಗಿ ಒಂದು ಸಮರ್ಪಣೆಯಾಗಿತ್ತು. ಈ ಕಥೆ ನಮಗೆ ಒಂದು ಪಾಠವನ್ನು ಕೊಡುತ್ತದೆ. ನಾಳೆ ನಮ್ಮ ಸ್ಥಿತಿ ಏನೆಂದು ನಮಗೆ ತಿಳಿಯದು. ಕಾಲ ಯಾರಿಗೂ ಕಾಯುವುದಿಲ್ಲ. ನಮಗೆ ಪ್ರಿಯವಾದವರನ್ನು ಪ್ರೀತಿಸಲು ನಾಳೆ ಎಂಬ the E ನ ವ ಇ ರ ಉ ವ ಉ the E ಲ ರ ಲ. ಆದ್ದರಿಂದ ಪ್ರೀತಿಸಲು ಇರುವ ಕ್ಷಣಗಳನ್ನು ಎಂದಿಗೂ ವ್ಯರ್ಥ ಮಾಡಬಾರದು.